ಆಗಿಲ್ಲ ಮಮ್ಮಿ ಇನ್ನ ಅಡಿಗೆ?
ಆಮ.
ಅಡಿಗೆ ಏನಾಗಿಲ್ಲ.
ಆತ, ಅನ್ನ ಒಂದು ಆಳ್ ಬಿಟ್ನಿ ಅಂದ್ರ.
ಆತ.
ಹಾಂ, ಸಣ್ಣಗೆಲ್ಲ ಇದನ್ನ ಹೋತನ ಬಿಸಿ ಗಾಳಿ ಇದೆ. ಹೋಗ್ಲ.
ಹೋಗಿಲ್ಲ ಅಂತ ತಗೋ.
ಹೋಗಿಲ್ಲ ಅಂತ.
ಪುಪ್ಪ ಅದ ನೋಡ್ಕೊಂಡ್ ಕುಂತಾಳಲ್ಲಿ. ಹಂಗಾದ್ರೆ ಹೊಟ್ಟೆ ಭಾಳ ಹಸ್ವಾಗೈತ್ ಪಪ್ಪುಗ.
ಈಗ ನೋಡ್ರಿ, ನೀರೆಲ್ಲ ಖಾಲಿ ಆದ್ರೆ ಅಂದೊಳಗಿಂದ ಈಗ ಅಳಿ ಬಿಟ್ಬಿಡನ್ರಿ ಈಗ ಇದನ್ನ. ಸಾಕ್ರಿ, ಉರಿ ತೆಗ್ದು ಭಾಳ ಐತಿ. ಏ ನಜ್ಮಾ, ನಜ್ಮಾ, ಓಯ್, ಅದು ನಿಂದ ಕೇಳಿ ಉರಿ, ಅದನ್ನ ಕಟ್ಟಿಗೆ ನಿನ್ನ ಕಡೆ ಇದ್ದದ್ದು ಕಟ್ಟಿಗೆ ಎಲ್ಲ. ಹಾಯ್, ಎಲ್ಲಿ ಹೋಗಿದ್ದೇವೆ ಸದ್ದಮ್ಮ? ಇಲ್ಲ ಇಲ್ಲಲ್ಲ, ಭಾಳ ಮಿಸ್ ಮಾಡ್ಕೊಂಡ್ವಿ ನಾವು.
ಮನ್ಯಾಗ ಜಿಮ್ಮಿನ್ ಬಾಸ್.
ಹಾಂ,
ಜಿಮ್ಮಿನ್ ಬಾಸ್ ಜಿಮ್ನಾಗ
ಏನಂತ? ಜಿಮ್ನ್ಯಾಗ? ಹಾಂ.
ಮಾಡಿ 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 ನೆಗಡಿ ಆಗೈತಿ.
ನೆಗಡಿಗೈತೆ.
ಎಲ್ಲಾರ್ಗು ಬಾಡಿ ಪೇನ್ ಆಗ್ತೈತೆ, ಅವ್ನ್ ಮೂಗಿನ ಪೇನ್ ಆಗೈತಿ.
<laughs> ಸಸಿ ಕುಂತಾಳ ಅಲ್ಲಿ ಹೊರಗದ ನೋಡ್ರಿ.
ಅಲ್ಲ.
ನಮ್ಮ ದೊಡ್ಡ ಅಪ್ಪ, ನಮ್ಮ ಸಣ್ಣ ಅಪ್ಪ, ನಮ್ಮ ಸಣ್ಣ ಅಪ್ಪನ ಕಾಲಂಕ್ರ ಮ್ಯಾಲೆ ಹೋಗ್ಬಿಟ್ಟು ಈಗ.
ಅದ ಟಿವಿ ಶೋಕೇಶ್ ಅದ.
ಕುಂತರದ್ ನೋಡಲ್ಲ ಅವ್ರನ್ನ, ಇಬ್ರು ಅಕ್ಕ ತಂಗಿ ಹೆಂಗ್ ಕುಂತಾರ.
ಅಲ್ಲ, ಜುಡು ಜುಡು ಅದು ಅದಕ್ಕೆ ಜಿಗದಿ
ಅದು ಕಾಲ್ ಮಾಡಿ ಪಾಪ. ಇಲ್ಲ, ಬೆಳಗ್ಗೆ ಥಂಡಿ ಬರ ಆಯ್ತು ಅವ್ರಿಗೆ.
ಚಾಚಿ, ಈಗಿಲ್ಲ, ಇವತ್ತು ಎಷ್ಟು ಬೇಕಾದ್ರೆ ಏನಾರು ಮಾಡ್ರಿ.
ಹ್ಞೂ
ನಾಳಿಂತ್ರ ಮತ್ತೆಲ್ಲ ಕ್ಲೀನ್ ಮಾಡ್ತಾರೆ ಇಲ್ಲಿ. ಇನ್ನೂ ಕೆಲ್ಸ ಐತಿ ಇದ್ರದ್ದು.
ಹ್ಞೂ ಹ್ಞೂ ಹೌದೌದು, ಗೊತ್ತು.
ಇನ್ನೂ ಕೆಲ್ಸ ಐತಿ, ಕ್ಲೀನ್ ಎಲ್ಲ ಮಾಡಿದ್ಮೇಲೆ.
ಅದಕ್ಕೆ ತಂಡ
ಈಗ ಏನು ಹೇಳಾಕತ್ತಿ ನೀನು? ಫಂಕ್ಷನ್ ಮುಗಿತಂದ್ರೆ ಮುಗಿತ್ವ ಅನ್ನಕ್ ಹೇಳಾಕತ್ತೀಯನ?
ಹಾ, ನಾಳಿಂದ್ರ ಬರ್ತೈತಿ.
ಇವತ್ತು ಎಷ್ಟು ಬೇಕಾದ್ರೂ ಮಾಡ್ರಿ ಅಂತೇಳಿ ಅಂದ.
ನಾಳಿಂದ್ರ ಬರ್ತೈತಿ, ಬರ್ರಿ ಮನಿಗೆ.
ಮನಿ ಭಾಳ ಆತ.
ಹೌದನ?
26ನೇ ತಾರೀಕು ಬರ್ರಿ ಸಾಕು.
ಹೌದಾ?
ತೆಲುಗು
ಓಕೆ
ಏ,
ಬರಂತ್ರಿ.
ಓಕೆ.
25ನೇ ತಾರೀಕಿಗೆ ಬಾ ಅನ್ನೋರಿಗೆ ಸ್ವಚ್ಛತೆ ಮಾಡೋದೈತಿ.
ನೋಡ, 25 ತಾರೀಕಿಗೆ ಬರ್ಬೇಕಂತ.
ಏ, 25ಕ್ಕೆ ಬರ್ರಿ.
ಸ್ವಚ್ಛ ಮಾಡ್ದದೈತೇನ?
ಅಲ್ಲ, ಬೆಳ್ಳುಳ್ಳಿ ಬೇಕು ಮಾಡ್ಬೇಕಲೇ.
ಅಲ್ಲ ಬೆಳ್ಳುಳ್ಳಿ ಎಲ್ಲ ಸುಲಿಯೋದೈತಿ, ಹೆಚ್ಚೋದೈತಿ.
ಹ್ಞೂ,
ಇವ್ರ ಕಡೆ ಉಳ್ಳಾಗಡ್ಡಿ ಹೆಚ್ಚೋದೈತಿ.
ಹೌದನ? ನೋಡ್ರಿ ಆಪ, ಆಪ ನೋಡ್ರಿ ಅಂದೆ,
ಮತ್ತ
ನೋಡಿ ಎಷ್ಟು ಚಾಲು.
ಎಂಥ ಕಾಲ್ ಬಂತ್ರಿ ಇದು.
ಏಯ್, ತೆಲಿಕಾಯಿ ಯಾರು ತಿಂತಾರ ಅವರ ಮಾಡ್ಬೇಕದನ್ನ.
ಈಗ ನಾ ಈಗೆಲ್ಲ ಮುಗಿದ್ಮೇಲೆ, ಫಂಕ್ಷನ್ ಮುಗಿದ್ಮೇಲೆ ನಸ್ರಿನ, ಏ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಒಂದು 8 ದಿನ ಬಂದು ಇಲ್ಲೇ ಮಕ್ಕೋಬೇಕಂತ ಮಾಡೀನಿ.
ತಿನ್ನಂಗಿಲ್ಲ ಅಂತ.
ಈಗ ರೆಸ್ಟ್ ಮಾಡ್ಬೇಕಂತ ಮಾಡೀನಿ.
ಅಯ್ಯೋ ಜರ ವಜ್ಜೆ ಆದ್ರಲ್ಲ ಇವ್ರ.
ಆ ಫಂಕ್ಷನ್ ಆದ್ಮೇಲೆ 8 ದಿನ ಮಟ್ಟ ಕ್ಲೀನಿಂಗ್ ಅವರ ಮಾಡ್ಕೊಂಡಿರ್ಬೇಕು.
ಅವ್ರ ಸಣ್ಣ ಮಗಳು ನೋಡಿದ್ರ ಬೆಡ್ರೂಮ್ ನಂದ ಅಂತಾಳ, ಸಾನಿ ನೋಡಿದ್ರ ಅಂತಾಳ.
ನೋಡ ನೋಡಿಲ್ಲ, ಹೊಸ ಮನೆ ಕಟ್ಸಿದಾಗ ಯಾರು ಜಾಸ್ತಿ ಜನ ಇರ್ತಾರಲ್ಲ, ಚಲೋನ ಅದ, ಟೆನ್ಷನ್ ತಗೋಕಲ್ಲ.
ಅಂದ್ರೆ ಮುಂದೆ ಬರಂಗಿಲ್ಲ ಅವ್ರು ಜಾಸ್ತಿ ಅಂತಾನ.
ಅದಕ್ಕ ಅಲ್ಲ, ಈಗ ಹೆಂಗೂ ಕೆಲಸ ಇರ್ತಾವ ಎಲ್ಲ, ನಿಮ್ಮ ಹೊಲಸು ಗಿಲ್ಸು ಎಲ್ಲ ಕೆಲಸ ಮುಗ್ಬಿಡ್ತಾವ.
ಹ್ಮ್, ಹೌದೌದು, ಬರ್ರಿ ಬರ್ರಿ, ನಮಗೂ ಒಳ್ಳೇದ.
ಹಾಂ,
ಹಾ,
ಡಬ್ಬಿ ಗಿಬ್ಬಿ ಎಲ್ಲ ಜಿಗಿತೈತವಲ್ಲಿ.
ಎಲ್ಲ ಕೆಲಸ ಮುಗ್ಬಿಡ್ತಾವ. ಆಮೇಲೆ
ಅವೆಲ್ಲ ತಿಕ್ಕಿ ತೊಳೆದ್ ಮಾಡ್ರಂತ್ರಿ.
ನೋಡಿ ನೋಡಿ, ಇನ್ನೂ ಏನೈತೋ ಏನಿಲ್ಲ, ಯೋಚನೆ ಮಾಡ್ರಿ, ಯೋಚನೆ ಮಾಡ್ರಿ.
ಆಮೇಲೆ ಏನಂದ್ ಗೊತ್ತೇನ, ಒಂದ್ ವಾರ ಇದ್ಯಲ್ಲ ಯವ್ವ ಮನ್ಯಾಗ.
ಇಲ್ಲ, ಇವ್ರ ನಮ್ಮ ಅಣ್ಣಾರ್ ನನ್ಕಿಂತ ದೊಡ್ಡವ್ರು ಇವ್ರು. ಇವ್ರು ಹೇಳಿದ್ಮೇಲೆ ಮುಗೀತು.
ಹ್ಞೂ, ಮುಗೀತ. ಹ್ಞೂ,
ಮುಗೀತು.
ಪಂಚಾಯತ್ ಕಟ್ಟಿದ್ಮೇಲೆ ಕುಂತ್ ಬಂದವ್ರು ಅವ್ರು, ಮುಗೀತು ಅವ್ರದ್ದು.
ಅಂದ್ರ ಆ ಹೆಂಡತಿಗೆ ಹೇಳಂಗಿಲ್ಲನ ಅವನ ಮಾಡ್ದೈತಿ, ನಿಮ್ಮ ಬಾಬಿನ ಕರ್ಕೊಂಬರ್ತೀನಿ ಅಂತ ಅನ್ನಂಗಿಲ್ಲ.
ಏ, ನಾವು ಹೇಳಂಗಿಲ್ಲ.
ಚಾಚಿಯರಿಗೇನ ಬಗ್ಗಿಸ್ಬೇಕಂತ ಅವನು.
ನಮ್ಮ ಬಾಬಿ ಅದಕ್ಕಿಂತ ಮುಂಚೆನೆ ಮಾಡಿರ್ತಾಳ.
ಆದ್ರೆ ನಾಲ್ಕು ಜನ ಅಕ್ಕಂಗ್ಯಾರ ನಡಕ್ ಒಬ್ಬೇಕದಾಳಕಿ,
ಹಾಂ,
ಒಬ್ಬಾಕಿ ಅದಾಳ,
ಹೌದೌದಪ್ಪ.
ಹೆಂಗಿರ್ಬೇಕಿ?
ಗಾಡಿ
ಗಟ್ಟುಳಿ ಆಕಿ.
ಆ ಹಂಗನ.
ಹ್ಞೂ,
ಹಂಗ ಏನ?
ನೋಡ್ರಿ ಅಪ್ಪ, ನೋಡ್ರಿ ಅಂತ ಕಾಲ್ ಬಂತ್ರಿ.
ಚಾಲು ಅದಾರ ಮಾತಾಡ.
ಹಾಂ, ನೋಡ್ರಿ ಹೆಂಗೆ ಮಾತಾಡ್ತಾರೆ.
ಹಾ, ಬಾರಿ. ಅದ್ರಲ್ಲಿ ನಾ ನೋಡಿ ಬಾಕಿ ಹೆಲ್ಪ್ ಕೊಡ್ತಂತ ಮಾಮ.
ಆಯ್ತು, ಚಲೋ ಬಿರುದು ಕೊಟ್ರ ನಮ್ಗೆ. ಚಾಲು ಅದಾರ ಮಾತಾಡಕ ಬಿರುದು ಕೊಟ್ರ.
ಹಾಂ, ಬಿರುದು ಚಲೋ ಸಿಗ್ತವ.
ಶಬಾಷ್, ನಾ ಕೊಡ್ತೇನೆ ಬಿಡು ಮರ, ಕೊಡ್ತೇನೆ ನಾನು.
ಅದೇ ಈಗ ಈಗ
ಸರ್ಬಾಷ್ಗಿರಿ ಕೊಟ್ಕೊಳಕತ್ತಂತವ.
ಆ ಜಿಮ್ನವ್ರು
ಅಯ್ಯವ್ವ ಏ ತಾಯಿ, ನಾನು ಬಂದಿದ್ದೆ ಅದಕ್ಕೆ. ಏಮ್ಮ ಓಯ್, ನಾನು ಬಂದಿದ್ದೆ ಅದಕ್ಕೆ ಗೊತ್ತೈತಿನ.
ಅಲ್ಲಿ ಹಿಂಗ್ ಮಾಡ್ಕೊತಾವ ಹಿಂಗ್ ಬರೋ ಇಲ್ಲ ಮುಗೀತ.
ಐದು ಪಾತ್ರೆ ಕೊಡ್ಸನ್ ಮಲಿದದ್ದ ಜನಬ್ರಿಗೆ ಹೇಳಿ.
ಮತ್ತೆ ಹಿಂಗ್ ಹಿಡಿಬೇಕು.
ಎಷ್ಟಾಯ್ತು ಟೈಮ್?
ಟೈಮ್ ಇದು ಮಗ್ರಿಬ್ನ ಒಂದು ಮುಗೀತೀಗ.
ಮುಗೀತಾ? ಕರ್ಸನ್ರ ಈಗ?
ಹ್ಞೂ, ಕರ್ಸೋಣ. ಎಲ್ಲಿ ಮಾಡೋದು ಪಾತ್ಯದ್ದು?
ಅಲ್ಲೇ ಮಾಡೋಣ ಅಡ್ಗೆ ಮನ್ಯಾಗ.
ನಾ ಏನಂತೀನಿ, ಅಮ್ಮ ಏನಂದ್ರು, ಪರಾತ್ನೊಳಗೆ ಮಲಿದ ಹಾಕಿ ಅದ್ರ ಮ್ಯಾಗ ಇವನ್ನ ಚಿರಾಕ ಇಟ್ಬಿಡ್ರಿ ಅನ್ನಕತ್ತಾರ. ಎಲ್ಲಾರು ಹಂಗೆ ಇಡ್ತಾರ ಅಂತಂದು.
ಮತ್ತೆ ಹಂಗೆ ಇಡ್ಬೇಕ್ರಿ, ಯಾಕಂದ್ರೆ ಆಮೇಲೆ ಅಲ್ಲಿ
ಹ್ಞೂ, ಪರಾತ್ನೊಳಗೆ ಮಲಿದ ಹಾಕಿ, ಹ್ಞೂ, ಕೆಳಗೆ ಹಾಕಬೇಡ್ರಿ ಅಂತಂದು ಪರಾತೊಳಗೆ ಹಾಕಿ, ಓ
ಈಗ ನೀವು ಫಸ್ಟ್
ದೊಡ್ಡದೈತಿ ನಮ್ ಪರಾತ.
ಅದ ಪರಾತ್ನೊಳಗೆ ಹಾಕಿ ಇದನ್ನ ಮಾಡಿ ಇಡ್ರಿ ಅಂತಂದು ಹೇಳ.
ಪರಾತ
ಆಮೇಲೆ ಮತ್ತೆ ತಳಗ ಅವ್ರು
ಹ್ಞೂ
ಆ ಜರ್ಮನಿ ಪರಾತ್ ದೊಡ್ಡದೈತೆ.
ಮಾಡ್ತಾರ, ಹಂಗ್ ಮಾಡ್ಬೇಡ್ರಿ. ಏ ಒಂದ ಹಸಿರು ಅರ್ಬಿ ಹಾಕೊಂಡ್ರಿ, ಅದು ಪರಾತಿ ಮೇಲೆ ಅರ್ಬಿ ಹಾಕಿ ಅದು.
ಹಾಂ ಹಾಂ ಹಾಂ. ಅಯ್ಯ, ಅರಿ ಬೇಡ, ಹಂಗೆ ಹಾಕ್ಬೇಕು, ಮಲ್ಲಿದ ಅಷ್ಟು ಹಾಕ್ಬೇಕು. ಅರಿಬ್ ಗಿರಿಬಿ ಏನು ಬೇಡ. ಹಾಕಿ ರೌಂಡಾಗಿ ಇಡ್ಬೇಕು, ಇಲ್ಲ ಉದ್ದ ಹಿಂಗೆ ಇಡ್ತಾರೆ ಹಂಗಾರೆ ಇಡ್ಬೇಕು. ಒಟ್ಟು ಚಂದಾಗ ಚಂದ ಹಾಕಮ್ಮ.
ಹೂವು ಅದಾವೇನಲ್ಲ, ಬಾ ನೀವ ಮಾಡೋರಲ್ಲ.
ಹ್ಞೂ, ಹೂವು ಅದ. ಬಾ, ಮಾಡ್ತೀನಿ ಬಾ ನಾನು.
ಅರ್ಬಿ ಹಾಕೊಂಡು ಕಡಿಮೆ ಅರ್ಬಿ ಹಾಕೊಂಡು ಹೋಗು.
ಬೇಡ ಬೇಡ, ಅರಿ ಬೇಡ.
ಏನು ಮಾಡತ್ತೀರಿ?
ಇದು ಸ್ವಲ್ಪ ಒರೆಸ್ಕೊಳ ತಡಿ, ಮತ್ತೆ ತೊಳ್ಕೊಳ್ಳೋಣ ಇದನ್ನ.
ಆಯ್ತು ಬಿಡು.
ಇಲ್ಲೇ ಫೋಟೋ ಇದು ದೇವ್ರ ಗುಂಡ್ ಕೆಳಗನ ಇಲ್ಲೇ ಮಾಡಿಬಿಡೋಣ, ಹೌದಿಲ್ಲ?
ಹ್ಞೂ ಆಯ್ತಾಯ್ತು.
ಇಲ್ಲೇ ಕೆಳಗೇನು ಇದು ಮಾಡಂಗಿಲ್ಲ, ಪರಾತನ ಇಟ್ಟು ಮಾಡಿಸ್ಬಿಡೋಣ.
ಹ್ಞೂ ನಮ್ಮ ದೇವ್ರ ಕೊಂಡು ಚಲೋ ಐತವ ಚಾಚಿ?
ಹ್ಞೂ, ಈಗ ಮುಂಜಾನೆ ಇದ್ದ ನೋಡು, ದೇವ್ರ ಕೊಂಡಿ ತಗೊಳಕತ್ ಒಂದು ಮೋಸರಾತನ್ರಿ ನನ್ನ ಹೆಸ್ರನ್ನ.
ನನಗೆ ಭಾಳ ಇಷ್ಟ ಆತದು, ಇಷ್ಟ ಚಂದ ಆಯ್ತು ಚಾಚಿ.
ಹಾಂ, ಚಂದ ಆಗೈತೆ, ನನಗೂ ಇಷ್ಟ ಆತು, ಇಷ್ಟ ಚಲೋ ಆತು.
ಪೂರಾ ಇವತ್ತು ವಿಡಿಯೋ ಒಳಗೆ ಬಂದೇ ಇಲ್ಲ ನೀನು.
ಬಂದಿರ್ಬೋದು, ಯಾಕಂದ್ರೆ ನಿನ್ನ ಮಗಳು ತಗೊಂಡ ಬೆಳಿಗ್ಗೆ ಒಂದಿಷ್ಟು ತಗೊಂಡ ಆಕಿ. ಬರೀ ಎಲ್ಲಾರು ತಗೊಳೋದಾಗೈತೆ ನಾನು.
ಹಾಂ ಹಾಂ. ಹ್ಞೂ ನಮ್ಮ ಫ್ರಿಜ್ ಹೆಂಗೈತಿ?
ಅಯ್ಯ, ಮಸ್ತ್ ಐತೆ ನಿಮ್ಮ ಫ್ರಿಜ್, ಚಂದ ಇರಲ್ಲ.
ಹ್ಞೂ ನಮ್ಮ ದಾದಿ ಗಿಫ್ಟ್ ಮಾಡಿದ್ದು.
ಹ್ಞೂ ಹ್ಞೂ, ಚಲೋ ಆಯ್ತು.
ಇದು ದಾದಿ ಮಾಡ್ಯಾಳ, ಅದು ಅವನ್ ಬಾಬಾರ್ ಮಾಡ್ಯಾರ, ಇನ್ನೂ ಭಾಳ ಜನ ಕೊಟ್ಟಾರ.
ಹಾಂ
ಇಲ್ಲಿ ನೋಡಿ ಇವ ಪೋಸ್ ಕೊಡತ್ತಾನ.
ಹಾಂ, ಪೋಸ್ ಕೊಡಕತ್ತಾರ ಮತ್ತೆ.
ಹಾಂ, ಅವ ಗಂಡ ಹೆಂಡ್ತಿ ಇಬ್ರು ನಿಂತು ಆಯ್ತು ಬಿಡು.
ಪೋಸ್ ಕೊಡ್ಕಂತ ಕುಂತ್ಬಿಡೋದು, ಮತ್ತೆ ಏನು ಮಾಡ್ತೀವಿ ಮಗಳ ಮನ್ಯಾಗ.
ಹ್ಞೂ
ಇವು ಒಂದು 11 ಬತ್ತಿ ಬೇಕ್ರಿ. 11 ಬತ್ತಿ ಮಾಡಿದೆ ನಾನು. ಇದ್ರಾಗ ಒಂದಿಷ್ಟು ತುಪ್ಪ ಹಾಕೊಂಡು ನೆನೆ ಇಟ್ಬಿಡಣ್ರಿ ಬತ್ತಿಗೆ. ಇವನ್ನ ಚೀರಾಕ ಮನೆ ಬಿಟ್ಟು ಬಂದ್ಲಂತ್ರಿಪ್ಪ ನಮ್ಮ ನಸ್ರನ್ನ ತರ್ಸಾಕ ಕಳ್ಸ್ಯಾಳ್ರಿ ಈಗ. ಶಮೇಕ್ ನೋಡ್ರಿ ಹೂ ಸುದ್ದಿ. ಇದಕ್ಕೂ ಇಡಮ್ಮ ಒಂದಿಷ್ಟು ಚಿರಾಕ್ ಹಚ್ತೀವಲ್ಲ ಪರಾತಿಗೆ ಅದೆಲ್ಲ ಹಾಕ್ರಿ. ಹಾಂ, ಹ್ಞೂ ಚಂದ ಆತು ಬಿಡು. ದೀಪ ಹಚ್ಬಿಡಮ್ಮ ಅವನು ಎರಡು.
ಅಲ್ರಿ, ದೀಪ ಆಮೇಲೆ ಹಚ್ಚೋಣಂತ, ದೀಪ ಆಮೇಲೆ ಹಚ್ತೇನೆ.
ಹ್ಞೂ ಹಾಂ,
ಈಗ ಇದನ್ನ ಅದು ಇದೈತಲ್ಲ ಬೆಂಕಿ.
ಹ್ಞೂ ಐತಿ, ಬೆಂಕಿ ಐತಿ. ಆಮೇಲೆ ಹಾಕೋಣಂತ ಜನವ್ರು ಬಂದ್ಮೇಲೆ.
ಅಲ್ರಿ ಇದಕ್ಕೆ.
ಅದಕ್ಕೆ ಜನವ್ರು ಬಂದ್ಮೇಲೆ ಹಾಕೊಂಬರ್ರಂತ, ಈಗ ಬೇಡ.
ನಮ್ಮ ಮಮ್ಮಿ ನೋಡ್ರಿ ಇವಾಗ ಮಲಿದ.
ಹಾಕಿಟ್ಟಿನ್ಮ ಚಿರಾಕ ಮೇಲೆ ಚಿರಾಕ ಇಡೋದು, ಆಮೇಲೆ ಶಮೆ ಹಚ್ಚೋದು.
ಹಾಂ ಹಾಂ ಹಾಂ
ಆಕಿ ಚಿರಾಕ ಮನಿಗೆ ಕಳ್ಸಿ ತರಾಕ ಬಿಟ್ಟು ಬಂದ ಅಂತ.
ಹಾಂ ಹಚ್ಚಿನ.
ಈಗ ಅಲ್ಲಿ ಊಟ ಅಂತ ಹಚ್ಚಿದೆ ನೀನು? ಅಯ್ಯೋ, ದಾಲ್ಚೆ ಒಗ್ಗರಣೆ ಕೊಡ್ಬೇಕ್ರಿಪ್ಪ ಇಲ್ಲಿ. ಹೇಳ ಹೇಳ್ಬೇಕ ನನಗೆ ನೀನು,
ತಂದೇನೆ ಅಂದೆ.
ಯಾಕಂದ್ರೆ ಅಲ್ಲಿ ಹುಡುಗರು ಒಂದು ಡ್ಯಾನ್ಸ್ ಮಾಡಾಕತ್ತಾವು, ಏನು ಆವಾಜ್ ಕೇಳಿಸವಲ್ತು ನನಗೆ.
ಹೌದು.
ದಾಲ್ಚೆ ಒಂದು ಒಗ್ಗರಣೆ ಕೊಟ್ಬಿಡ್ರಿಪ್ಪ, ನೆನಪಾಗಲ್ಲ ಆಮೇಲೆ ನನಗೆ. ಮಸ್ತ್ ಆತು ಬಿಡುವ.
ಚೆನ್ನಾಗ.
ಚಂದ ಆತು.
ಇಲ್ಲೇ ಬೆಳ್ಳಿ ದೀಪ ಇದೆ.
ಹಾಂ, ಇಡು ಅಂತ. ಈಗ ಚಂದ ಆತು ನಸ್ರಿನ.
ಏನ್ರಿ?
ಮಸ್ತ್ ಆತು. ಇಲ್ಲಿ ದಾಲ್ಚದ್ ರೆಡಿ ಆತು ನೋಡ್ರಿಪ್ಪ. ಉಳ್ಳಾಗಡ್ಡಿನೆಲ್ಲ ಕೆಂಪಾಗೋದು. ಈಗ ದಾಲ್ಚದೊಳಗೆ ಹಾಕ್ಬಿಡೋಣ್ರಿ ಅದು ಒಗ್ಗರಣೆ.
ಫಸ್ಟ್ ಇಡ್ಲಲ್ಲ.
ಚಿರಾಕ್ ಬಂದ್ವಾ ಅಮ್ಮ? ಇಡು. ರೌಂಡಾಗಿ ಇಡ್ತೀವಿ, ಹೆಂಗೆ ಮಾಡ್ತೀವಿ ನೋಡು, ನಿನಗೆ ಬಿಟ್ಟದ್ದು.
ಇಡ್ಲೆ.
ರೌಂಡಾಗಿ ಇಡ್ತೀನಿ ಅಂದ್ರೆ ರೌಂಡಾಗಿ ಇಡು, ಇಲ್ಲ ಉದ್ದಾಗಿ ಇಡ್ತೀನಿ ಅಂದ್ರೆ ಉದ್ದ ಹಿಡಿತಾವೋ ಇಲ್ಲ ಅಂತ ಅದಕ್ಕೆ.
ಅದ ಅದು. ಫಸ್ಟ್ ಇಟ್ಕೊಂಡೆ, ಆಮೇಲೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು.
ಆಮೇಲೆ ಕಡೆ ಹಿಂದ್ಕ ಸರ್ಸ ಅಂದ್ರೆ ಅಕ್ಕವು. ಆತವಲ್ಲ. ಸ್ವಲ್ಪ ಅದ್ರೊಳಗೆ ಇದು ಮಾಡೋನು ಹತ್ತಕ್ಕೆ ಮಲ್ಲಿದೊಳಗೆ ಸ್ವಲ್ಪ.
ಅದಕ್ಕೆ ರೀ.
ಮತ್ತೆ ಹೊಳ್ಯಾಡಬಾರ್ದಂತ ಅಷ್ಟೆ.
ಇಲ್ಲ ಇಲ್ಲ, ಒಳ್ಳಾಡಂಗಿಲ್ಲ ರೀ.
ಆಯ್ತು. ಇದು ನೆನೆ ಇಟ್ಟಿದ್ದದ ನೋಡಿ, ಒಂದೊಂದು ಒಂದಿಡು 11 ಅದಾವು. ಒಂದ್ಲೆಲ್ಲವಕ್ಕೂ ಒಂದೊಂದೊಂದು ಹಾಕಿಬಿಡು. ಆಮೇಲೆ ಕಡೆ ತುಪ್ಪ ಹಾಕೊಂತಿ ಲಾಸ್ಟ್. ಮುಂದೆ ಅದನ್ನ ಸ್ವಲ್ಪ ಹಿಚ್ಚಿ ಹಿಚ್ಚಿ ಇಟ್ಟಿಲ್ಲ ಅವನ್ನ.
ಹ್ಞೂ ಹ್ಞೂ. पीने नहीं बाबा, बोर का है पानी, वो पीने का लेकिन.
ಕುಡಿಯವ ತಗೋಪ್ಪ, ಕುಡಿ ಈಗ. ಮತ್ತೆ ಈಗ ಜನಾಬ್ರು ಬಂದ್ರ ಅಂತ ಹೇಳಿದ್ರೆ ಇವು ದೀಪ ಹಚ್ಚಿ ಪಾತ್ರೆ ಕೊಡಿಸ್ಬಿಡ್ತೀವಿ ರೀ.
ಆಯ್ತು ನೋಡಿ, ಡಬ್ಬ್ಯಾಗ ಹಾಕೋ. ಶಮೇಕದ ಹಾಕ್ಬಿಡ್ತೀಯ ತುಪ್ಪನ? ಹಾಕ್ಬಿಡ ಹಂಗಾದ್ರೆ.
GRB.
GRB ತುಪ್ಪ.
ತುಪ್ಪ.
ಹ್ಞೂ, ಹಾಂ, ಇವಕ್ಕಿನ್ನ ಎಡಕ್ಕೆ ಹಾಕು. ತೊಗೊಂಬಂದ್ವಾ ನಮ್ಮ ಹೆಸರು ಅವ್ರ ಮನೆಯವರಿಗೆ ಬಟ್ಟೆ ತೊಗೊಂಬಂದ್ ನೋಡ್ರಿ. ಸೀರೆ ಚೆನ್ನಾಗೈತೆ ನೋಡು.
ಯಾರಿಗೆ?
ಸೀರೆ ಮಸ್ತ್ ಐತಲ್ರಿ? ಹಾಂ, ಕಲರ್ ಚೆನ್ನಾಗೈತಿ. ಹಾಂ,
ಏ ಸೋನು.
ಅವ್ರ ಮನೆಯವ್ರಿಗೆ ಪ್ಯಾಂಟ್ ಶರ್ಟ್.
ಎಷ್ಟು ಕೊಟ್ಟಿ ಸೀರೆ?
ಈಗ ಜನ ಒಬ್ರು ಬಂದ್ರಿ, ಚೀರಾಕದೆಲ್ಲ ಹಚ್ಚಿ ನಾವು ರೆಡಿ ಮಾಡಿಕೊಟ್ಟು ಇದು ಮಾಡ. ಅರ್ಶಿಯ, ಇದು ಹಾಕೊಂಬೋಗಮ್ಮ, ಸ್ವಲ್ಪ ಬೆಂಕಿ ಹಾಕೊಂಬಮ್ಮ ಹೊರಗೆ ಹಾಕೊಂಬ.
ಅಲ್ಲಿ
ಮನ್ಯಾಗೈತೆ, ಹಳೆ ಮನ್ಯಾಗೈತೆ.
ಇವನು ಚೀರಾಕ್ ಹಚ್ಚಿದೆ ನೋಡ್ರಿ.
ಟಾಟಾ ತೊಗೊಂಬರ್ತೀರಿ ಟಿವಿಗೆ?
ಹತ್ತೈತಿಲ್ಲ ಮದ.
ಸೌಂಡ್ ಬಾರ ಐತೆ, ಹಬ್ಬ ಐತಿ.
ಹ್ಞೂ
ನಂದು ನಾಳೆ ಬೆಳಿಗ್ಗೆ 11 ಗಂಟೆಗೆ ಬಂದು ಫಿಟ್ಟಿಂಗ್ ಬರ್ತಾನೆ.
ಹಾಂ.
ಈಗ ಹ್ಞೂ, ಹ್ಞೂ ರೀ.
ಬೇರೆ ತೊಗೊಂಡ್ರ ಮತ್ತೆ ಅದೇ.
ಹ್ಞೂ, ಇವಾಗ ನೋಡ್ರಿಪ್ಪ, ಇಲ್ಲೇ ಊಟ ಕೊಟ್ಬಿಡೋದ್ರಿ. ಜಿಗ್ರಿ ಪಲ್ಯ, ಅನ್ನ, ಇದು ಹಳೈತಲ್ಲ ಚಲೋ ಅದು. ಹ್ಞೂ ಹ್ಞೂ, ಆಮೇಲೆ ಕಡೆ ಜಿಗಿರಿ ಪಲ್ಯ ರೀ ಅದು. ಇದು ದಾಲ್ಚಾರಿ ಅದು.
ಇದು ಮೈ ಇದನ್ನ ಹಗಲ್ ತೊಳೆದಿರಿ ಅದ್ರದ್ದು.
ತೊಳಿಬೇಕಮ್ಮ.
ಏ ಏಕ್ ಲೋಟ ಪಾನಿ ಕಸ.
ಆಮ, ಹ್ಞೂ, ಹಾಕ್ಕೊಡ್ಬೇಕಮ್ಮ ಮತ್ತೆ. ಬರ್ರಿ, ಬರ ಬರ. ನೋಡ್ರಿಪ್ಪ, ಈಗ ಎಲ್ಲರಿಗೂ ಊಟಕ್ಕೆ ಹಾಕಿ ಕೊಡಾಕತ್ತೀವಿ. ಕುಂದ್ರಾಕತ್ರಿ ಒಬ್ಬೊಬ್ರೊಬ್ರು ಬಂದು ಬಂದು ಇಲ್ಲೇ ಹೊರಗೆ ಹಾಕಿ ಕೊಡಾಕತ್ತೀವ್ರಿಪ್ಪ.
ಕಟ್ಟಬೇಕು ಉಂಡಿ.
ಆಕಿ ಏನ್ ಮಾಡಾಕತ್ತಾಳ?
ಮುಟ್ಗಿ ಮಾಡಕತ್ತಾಳೆ.
ಮುಟ್ಗಿ ಮಾಡಾಕತ್ತಾನ? ಹಾಂ ಹಾಂ, ಇರ್ಲಿ ಬಿಡು, ಮತ್ತೆ ಏನ್ ಮಾಡಾಕ.
ಮಾಡ್ಬಿಟ್ರೆ ಮಕ್ಕಳಿಗೆ ತಿನ್ಬೇಕನ್ಸ್ತ.
ಅಯ್ಯೇ, ಮುಟ್ಗಿ ಮಾಡ ಅಜ್ಜಿಯರ್ ಕೈ ಮುಟ್ಗಿ ತಗದ.
ಟೇಸ್ಟ್ ಇಂಪಾರ್ಟೆಂಟ್ ಅಲ್ಲ ಮಕ್ಕಳಿಗೆ, ಶೇಪ್ ಇಂಪಾರ್ಟೆಂಟ್.
ಹಾಂ,
ಶೇಪ್ ಇದ್ದಿದ್ ನೋಡ್ಯಾರ ನೋಡ್ ತಿಂತಾರ ಅವ್ರು.
ಅಯ್ಯೇ,
ಟೇಸ್ಟ್ ಆಮೇಲೆ ಚಲೋ ಅನಿಸ್ಲಿಕ್ಕಂದ್ರೆ ಬಿಟ್ಟು ಬಿಡ್ತಾರ.
ಸ್ವಲ್ಪ ಹಾಂ,
ಹಿಂಗಿದ್ರ ಒಂದ್ ಸ್ವಲ್ಪ ತಿಂತಾರ.
ಅವಾಗ ಏನ್ ಮಾಡ್ಬೇಕು?
ಎಲ್ಲಿ ನೋಡ ನೋಡ್, ನಾ ಉಂಡಿ ಕಟ್ಟಿದ್ನಿಕ್ಕೆ ಒಲ್ಲೆ ತಗತ.
ಅವಾಗೆಲ್ಲ ಬಿಸಿ ಅನ್ನ ಇತ್ತಂದ್ರ ಹಿಂಗ ಮುಟ್ಗಿ ಮಾಡಿ ಕೊಡ್ತಾರೆ.
ಮಾಡ್ಲಿ ವಲ್ಲ ಅಂತಕ್ಕೆ.
ಆ ತಗೋರ್ಲೆ ತಗೋರ್ಲೆ, ನಿಮ್ದ ಶೇಪ್ ತಗೋ.
ನೀ ಮುಟ್ಗಿ, ಏ ಅರ್ಜ, ನೀ ನೋಡಿಲ್ಲ, ಮುಟ್ಗಿ ಕಟ್ಟಿದ್ ನೋಡ.
ಯಾವ ಶೇಪ್ ಆದ್ರೆ ಒಲ್ಲೆ ತಗೋರ್ವ ನಿಮ್ದು.
ಏ, ಕುಲ್ಲ ಇದ್ದಿದ್ರೊಳಗ ಉಣ್ಲೆ, ಇದನ್ನ ಉಣ್ಣ.
ಓಮ, ಸೂಪರ್ ಆಗೈತೆ. ಹಾಂ, ಚಲೋ ಆತ್ ಬಿಡ.
ನೋಡ್ರಿ ಚಾಚಿ, ಸೋರೆಕಾಯಿ.
ಹಾಂ, ಮ್ಯಾಲ ಸಿಗ್ಬೇಕು ಸೋರೆಕಾಯಿ ಹಂಗೆ ಹಾಕಿ ನಾನು ಇವತ್ತು ಕುದಿಸಿ.
ಹಾ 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 ಹಾ, ಈ ತರ ಸೋರೆಕಾಯಿ, ಈ ತರ ತಂಡಿ ಒಳಗ.
ಹಾಂ ಹಾಂ, ಮಸ್ತ್ ಆಗೈತೆ, ಚಲೋ ಆತ್ ಬಿಡು.
ಇದ ಅನ್ನ ಮಸ್ತ್ ಆಗೈತ್ ನೋಡ್ರಿ.
ಇವ ಜಿಗಿರಿ ಹಾಕ್ಲೆ, ಹಾಕ್ತೀನಿ ತಡಿಮ.
ಜಿಗ್ರಿ ಹಾಕಿರಿ ಜಿಗ್ರಿ.
ನಾ ತಗೊಂತೇವ್ರಿ, ತಗೊಂತೀವಿ. ಹಾ, ಪಾನಿ ಲೇಕ ಬಾ.
ಇದು ಯಾರಿಗೆ ಹಾಕೊಂಡಿ ನೀನು?
ಇಲ್ಲಿ ನೋಡ್ರಿಪ್ಪ, ಇವಾಗ ಊಟಕ್ಕೆ ಕೊಟ್ಟಿವ್ರಿ. ಊಟ ಕೊಟ್ಟು ಬಾಬಾ ಆಮೇಲೆ ಕಡೆ ಸದ್ದಾಮ ಊಟ ಮಾಡತ್ತಾರ. ನೀವೇ ಮಾಡತ್ತೀರಿ? ಚಿಮ್ಟ ಚಿಮ್ಟಿ ಮಾಡಾಕತ್ತೀರಿ ಇಬ್ರು?
ಇಲ್ಲ, ನಮ್ಮ ಬಾಬಿಯವ್ರ ನಂದು ಊಟ ಆದ್ಮೇಲೆ ಒಂದ್ ಸ್ವಲ್ಪ ಹಲ್ಚಲ್ ನೋಡತ್ತಾರ.
ನಂಗೂ ಫೋನ್ ಮಾಡಿ.
ಹೌದನ? ಚಲೋ ಆಯ್ತು ಬಿಡು. ಹೆಂಗಾಗೈತೆ ಅಡಿಗೆ? ಯಾರು ಒಬ್ರು ಏನು ಹೇಳವಲ್ರು, ಸುಮ್ಮನೆ ಉಣಾಕತ್ಬಿಟ್ರ ಬಾಯ್ ಮುಚ್ಕೊಂಡು. ಹೇಳಾರ ಹೇಳವಲ್ರಿ ಇವತ್ತು ಯಾಕ?
ಚಲೋ ಇದ್ರೆ ಯಾರು ಹೇಳಂಗಿಲ್ರಿ, ಏನು ಖಾರ ಭಾಳ ಆಗೈತಿ.
ಏನಿಲ್ರಿ, ಸಪ್ಪಾಗ್ಯದ ಹೇಳಾಕತ್ತೀರಿ ನೀವು.
ಅಲ್ಲ, ಚಲೋ ಇದ್ರೆ ಯಾರು ಹೇಳಂಗಿಲ್ರಿ. ಕೆಟ್ಟ ಆದ್ರೆ ಏ ಉಪ್ಪ ಕಮ್ಮಿ ಆಗೈತೆ ನೋಡ ಅನ್ನೋದು ಬರಲಿ.
ಹೌದನ?
ಅಂದ್ರೆ ಇದು ಅರ್ಥ ಮಾಡ್ಕೋಬೇಕು, ಸುಮ್ಮ ಉಣ್ಣಾಕತ್ತಾರ ಅಲ್ಲಿ ಕರೆಕ್ಟ್ ಆಗಿರ್ಬೇಕು ಎಲ್ಲ ಅಂತಂದು.
ಚಲೋ ಇದ್ರೆ.
ಹೌದನ? ಚಲೋ ಆತು ಬಿಡು. ಇದೊಂದು ಐಡಿಯಾ ಚಲೋ ಹೇಳಿದೆಲ್ಲ. ಅಲ್ಲೆಲ್ಲರೂ ಡ್ಯಾನ್ಸ್ ಮಾಡಾಕತ್ತಾರ ನೀವು ಒಳಗೆ ಊಟ ಮಾಡಿ ಮಾಡಿ ಹೋಗಿ ಹೋಗಿ.
ಊಟ ಮಾಡಿ ಹೋಗಿ ಡ್ಯಾನ್ಸ್ ಮಾಡಕತ್ತಾರ.
ಹ್ಞೂ, ಮಸ್ತ್ ಡ್ಯಾನ್ಸ್ ಮಾಡಕತ್ತಾರೇನ್ರಿ ಎಲ್ಲರೂ? ಹಾಂ, ನೋಡ್ರಲ್ಲಿ. ಇವಾಗ ನೋಡ್ರಿಪ್ಪ, ನಮ್ದು ಎಲ್ಲಾರ್ದು ಊಟ ಆತು, ಊಟಕ್ಕೆ ಕೊಟ್ವಿ, ಎಲ್ಲ ಮುಗೀತ್ರಿ. ಈಗ ಮತ್ತೆ ನೋಡೋಣ ಏನರ ಸ್ವಲ್ಪ ತೊಳೆಯೋ ಪೊಳೆಯೋ ಏನ್ರ ಇದ್ರು ಮಾಡಿದ್ರು ಬೆಳಿಗ್ಗೆ ಎದ್ದು ಬಂದು ಇದು ಮಾಡಕೈತಿ. ಇಷ್ಟಕ್ಕೆ ರಗಡ ಆತ್ರಿ ಈಗ ಜೀವ. ಮನೆಗೆ ಹೋಗನ್ರಿ ಈಗ. ಅಂದ್ರೆ ಅಮ್ಮನ ಬಂದಿರ್ತಾರೆ ಈಗ, ಮತ್ತು ಮೀನದ ಎಲ್ಲ ತೊಳೆಯೋ ಮಾಡೋವೆಲ್ಲ ಇರ್ತವ್ರಿ ನಮ್ಮವು. ಹಾಗಾಗಿ ಹೋಗಿ ಬರ್ತೀವಿ ಈಗ ಮನೆಗೆ. ಬಂದಿರಿ ನಾವು ಈಗ ಮನೆಗೆ. ಅನ್ನ ಮತ್ತು ಆಮೇಲೆ ಕಡೆ ಇದು ಜಿಗ್ರಿ ಪಲ್ಯ ರೀ, ಇಷ್ಟಕ್ಕೊಂದು ಜಿಗ್ರಿ ಪಲ್ಯ, ಆಮೇಲೆ ಕಡೆ ದಾಲ್ಚ ತೊಗೊಂಡಿಲ್ಲ. ಅಮ್ಮ ಮತ್ತು ಮೀನ ಸ್ವಚ್ಛ ಮಾಡ್ಕೊಂಬಂದಿದ್ರಿ, ಅವನ್ನ ಬಂದು ಈಗ ಮಸಾಲೆ ಮಾಡಿ ಸಾರು ಮಾಡಿದೆ ರೀ. ಇಲ್ಲಿ ಫ್ರೈ ಮಾಡತ್ತೀನಿ ರೀ. ನಮ್ಮ ಹೆಸ್ರಿನ ಫೋನ್ ಹಚ್ಚಿದ್ರಿ, ಅದು ಸಾರಿ ಕೊಡ್ತಾರಂತ ಈಗ ಅವರು ತೊಗೊಂಬ ಅಂತ ಒಂದು. ಅಮ್ಮ ಅರಿಪ, ನಾನು ಅದನ್ನ ವಾಪಸ್ ಕೊಟ್ಟು ಬರ್ಬೇಕಮ್ಮ ಆಕಿಗೆ ಹೋಗಿ ಆಪಾಗ ಅದನ್ನ ಅಲ್ಲಿ ನಿನಗೆ ವಾಪಸ್ ಬಂದ್ಮೇಲೆ ತೊಗೊಂಬರ್ತೀನಿ ತಗೋ.
ಏನು ಬೇಡವಾ?
ಅಯ್ಯ, ಮತ್ತೆ ಅಲ್ಲಿ ಹೋಗಿ ಕೊಟ್ಟು ಬರ್ಬೇಕಂತ ಸೀರೆ ಆಕಿಗೆ.
ನನಗೆ ಗೊತ್ತಿಲ್ಲ.
ಮತ್ತು ನೀವು ಒಬ್ಬ ನಾನು ಎದಕ್ಕೆ ಹೋಗ್ಬೇಕಂತ ಎಲ್ಲೇ ಜಗನೇ ನೀನು ತೋರ್ಸಾಕ. ಈಕಿ ಕೇಕ್ ಬೇಕಂತ್ರಿಪ್ಪ ಒಂದು ಪೀಸ್. ಇಲ್ಲೇ ಮನ್ಯಾಗ ಮಾಡ್ಬೇಕಲ್ಲ ಸುಮ್ಮ.
ತಗೋ, ಸುಮ್ ತಗೋ. ಕೇಕೆ ಮನ್ಯಾಗ.
ಹಬ್ಬ ಬಂದೆ ಅಂದ್ರೆ ಕುಂದ್ರನಿಲ್ಲ, ಅಲ್ಲಿ ಬಾ ಅನ್ನ ಕೆಳಗ.
ಹಾಂ ಹಾಂ,
ಹಾಂ, ನನ್ನ ಕಾಲು ನೋಸಾವತ್ತ ಮತ್ತು ಅದ್ರ ಸಲುವಾಗಿ.
ಆಯ್ತು ತಗೋ. ನೀ ಈಗ ನಾನು ಬರ್ತಿದ್ದೆನಲ್ಲ ಮತ್ತೆ.
ಬೇಡ ಬೇಡ, ನಾನು ಮತ್ತೆ ಅಲ್ಲಿ ಹೋಗಿ ಬರ್ತೀನಿ, ಅದಕ್ಕೆ ಬರ್ತೀನಿ ವಾಪಸ್ ಪಟ್ಟಣ, ಲೇಟ್ ಮಾಡಲ್ಲ. ಹೋಗಿ ಬಂದೆ ರೀ, ಇಸ್ಕೊಂಬಂದೆ ನೋಡ್ರಿ ಅವ್ರು ಸೀರೆ. ಅಷ್ಟೇ ಇಷ್ಟ ತೋರಿಸ್ತೀನಿ ರೀ. ಹಸ್ರಿನ ಸೀರೆ ಇವು. ಇದು ಒಂದು, ಇದು ಒಂದನ, ಇದು ಒಂದು. ಇವು ರೇಷ್ಮೆ ಸೀರೆ ಇವು. ಇದೊಂಥರ ಇದೊಂಥರ ಪಿನ್ ಮಾಡೋಕೆ ಕೊಡೋದ, ನಾವೇನು ಸುಮ್ಮನೆ ಉಟ್ಕೊಂತೀವಿ, ಹಾಗಾಗಿ ಎಲ್ಲಿದ್ದು ಬಿಡೋಣ. ಅದು 200 ರೂಪಾಯಿ, 150 ರೂಪಾಯಿ ಅದಾವ್ರಿಪ್ಪ. ಹಾಗಾಗಿ ಬೇಡ ಅಂತೇಳಿ ನಾವು ಕೊಟ್ಟಿಲ್ಲ ರೀ. ನಿಮಗೆಲ್ಲರೂ ನಾವು ತೋರಿಸಿದ್ರಲ್ಲಿ ಸೀರೆ ತೋರಿಸಿದ್ವಿ, ಆಮೇಲೆ ಕಡೆ ಆರಿಫಾನ್ ಜ್ಯುವೆಲರಿ ಎಲ್ಲ ತೋರಿಸಿದ್ವಿ. ಆಮೇಲೆ ಕಡೆ ನೀವು ಕಮೆಂಟ್ ಮಾಡಿ ಹೇಳಿದ್ರಿ, ಬಳಿ ಇಂಥವ ತೊಗೋಬೇಕು ಹಂಗಂತಂದು. ಅದಾವ್ರಿ ಆಕಿ ಕಡೆ ಅವು. ಹಾಗಾಗಿ ಅವ್ನು ಸೆಟ್ ಮಾಡಾಕತ್ತಾಳ್ರಿ. ಅದಾವನ್ನ ಸೇಮ್ ಕಲರ ಇಲ್ಲ ಟೋಟ್ ಸೀರೆನ. ಬ್ಲೌಸ್ ನೋಡಿ ಇಲ್ಲಿಟ್ಟು ಯಾರಿಪ್ಪ ನೀನು ಬ್ಲೌಸ್.
ಬ್ಲೌಸ್ ಅದ್ರೊಳಗೆ ಮಡಿಚಿಡಮ್ಮ ಅದನ್ನು.
ಬ್ಲೌಸ್ ಹಾಂ ಇಡ್ತೀನಿ.
ಅದಾವನ ಕಲರ್ ಸೇಮ್ ಅದಾವ?
ಅದ ಚಾಕ್ಲೇಟ್ ಅದ.
ಹಾಂ, ಚಲೋ ಆತ್ರಿಪ್ಪ ಅದೊಂದು. ಇಲ್ಲ ಅಂತಂದ್ರೆ ಮತ್ತೆ ಆರ್ಡ್ರ್ ಮಾಡ್ಕೊಂತ ಕುಂದ್ರತದನ್ರಿ ಆಕಿ.
ಇಲ್ಲ ಬಳಿ ಇದು ಬಳಿ ಇರ್ಲಿ ಅಂದ್ರೆ.
ಹಾಂ, ಇರ್ಲ ಅಂದ್ರೆ ಇಲ್ಲೇ ಸಿಗ್ತಾವ್ರೆ ಬಳಿಯನ. ನಡೀತೆ ಇಲ್ಲಿ ಕೊಡಿ. ಹಾಂ, ಹ್ಞೂ, ಸೇಮ್ ಕಲರ್ ತೊಗೊಂಬ. ಈ ಥರಕ್ಕೆ ಒಪ್ತಾವ ತಗೋ ನಿನಗೆ, ಹೌದಿಲ್ಲ?
ಹ್ಞೂ
ಹ್ಞೂ, ನೋಡಿರಿ. ಹ್ಞೂ, ಕರೆಕ್ಟ್ ಆಯ್ತು.
ಸೆಟ್ ಆದವಲ್ಲ
ಹ್ಞೂ, ಸೆಟ್ ಆತು ಬಿಡು. ಹ್ಞೂ,
ಅಂದ್ರೆ ಆತ್ವಾ ಎಲ್ಲ ಸಂತಿ.
ಎಲ್ಲ ಸೇಂತಿ ಮುಗೀತಾ ನಿಂದು?
ನಿಂದೈತೆ ನೋಡಿ ಈಗ.
ಅವಾಗ ಇವ ಇಲ್ಲೈತೆ ನೋಡು, ಕೆಳಗೆ ಇಟ್ಟಿಯಲ್ಲ.
ನಿಂದ ಎಂಥ ಕಲರ್ ಐತಿ ಸೀರೆ?
ನಂದು ಕೆಳಗಿಟ್ಟು ತಂದ ಮ್ಯಾಗ ಇಟ್ಟಾಡ್ರಿ ಅದು ಇದು ಆಕೈತಡಿ ಹೊಲಸು ಆಕೈತದ ಅಂತಂದು.
ಹಂಗೇನಿಲ್ವಾ?
ಅದಾವ ಆ ಕಲರ್?
ಯಾವ್ದು?
ಆ ಕಲರಿನ?
ನೀಲಿ ನೋಡಿ.
ಹ್ಞೂ, ಅದಾವ ಕಲರ್ ಕಲರ್.
ಈ ನೀಲಿ ಇದಕ್ಕೆ ಮ್ಯಾಚಿಂಗ್ ಹಾಕೋ.
ಹೌದನ? ಹ್ಞೂ, ಇಡು.
ಇಂಥದ್ರೊಳಗೆ ಹಾಕೊಡ್ಲ ನಿನಗೂ?
ಹ್ಞೂ, ಇಡು. ಅದ್ರೊಳಗೆ ಇನ್ನೊಂದು ಥರ ಬೇರೆ ಇರ್ತಾವಲ್ಲ, ಅದ್ರೊಳಗಾರ ಹಾಕು.
ಹ್ಞೂ ಇಂಥದ್ರೊಳಗೆ.
ಹ್ಞೂ ಹ್ಞೂ, ಅದ್ರೊಳಗೆ ಹಾಕು.
ಏ ಗೋಲ್ಡನ್ ಚಂದ ಕಾಣಲ್ಲ.
ಚಂದ ಕಾಣಲ್ಲ, ಅವನ್ನ ಹಾಕಿ ಬಿಳಿವಿದ್ವು ಅಂದ್ರೆ ಹಾಕಿ ಸೆಟ್ ಮಾಡಿ.
ನೋಡ್ರಿ ತಡಿ ಇವು.
ಇದು ನೋಡ್ರಿಪ್ಪ, ಇವಾಗ ನಾವು ನಮ್ಮ ನಸ್ರಿನವ್ರ ಮನೆ ಕಡೆ ಬಂದಿರಿ ನೋಡ್ರಿ.
कामा उसे नको बुला ले कहूँ उसे बेटी को
ಮಂಡವ ಹಾಕಿದ್ರಿ ಹೌದ್ರಿ, ಎಷ್ಟು ಚಂದಾಗೈತೆ ನೋಡ್ರಿ.
बोलो इना भैया बुलाएगा रे भैया ರೀ.
ಇಲ್ಲಿ ಗಿಡ ಹಚ್ಚಾರ ನೋಡ್ರಿ, ಹೂವಿನ ಗಿಡ ನಸ್. ಹಾಂ, ಮಸ್ತ್ ಆಗೈತಲ್ಲ ಇದು. ಡೇರೆ ಹೂ ನೋಡಿ ನಸ್ರಿನ ಇದು. ಇವು ಡೇರೆ ಹೂವು ಇವು. ಅಲ್ಲೇ ಐತಿ ನೋಡು ಅದ. ಅದಿಲ್ಲ ಡೇರೆ ಹೂ ಅದಿಲ್ಲ ಅವು.
ಏನೇನುವ ನಂಗೆ ಗೊತ್ತಿಲ್ಲ.
ಏ ಡೇರೆ ಹೂವು ಇವು ಇಲ್ಲೆಲ್ಲ ಅದಾವಲ್ಲ ಇವು.
ಹಾಂ, ಇದನ್ನು ಇನ್ನೂ ಓಕೆ ಅಂತೀರಿ.
ಹಾಂ, ಸೇವಂತಿಗೂ ಸೇವಂತಿಗೂ ಅಂತೀರಲ್ಲ ನೀವು, ಸೇವಂತಿಗೂ ಅಲ್ಲ ಅವು.
ಇದು ಒಂದು ಅದು ಗೊತ್ತಿಲ್ಲ, ಶಾಂತಗೂ ಅಲ್ಲದ.
ಇದು ಜೇರ ಅಂದಲ್ಲ, ಪರ್ಪಲ್ ಕಲರ್ ಸೇವಂತಿಗೆ ಹೂವು ಅಂದ್ಲ, ಸೇವಂತಿಗೆ ಅಲ್ಲ ಅವು, ಡೇರೆ ಹೂ ಮಾವು. ಹ್ಞೂ, ಇದು ಗುಲಾಬಿ ಹೂವು ಇದು.
ಹ್ಞೂ, ಅದು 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 ಗೊತ್ತಿತ್ತು ಬಿಡ ಅದು.
ಇವು ಡೇರೆನ ಅನ್ನ ಸಣ್ಣ ಡೇರೆ ಅನ್ನಮ್ಮ ಇವು.
ಅದು ಲೋಗ್ರಿ
ಹಾಂ, ಇಲ್ಲಮ್ಮ ಇದ್ದಿರ್ಬೇಕು, ಹೇಳ್ತಾರ್ತವ ನಮ್ಮ ಫ್ರೆಂಡ್ಸ್. ಇದೇದ್ರು ಹೂವು ನೋಡು ಎಷ್ಟು ಚಂದ ಇವು, ಹಳಿಗತಿ ಮಸ್ತ್ ಬಿಡುವ.
ಅಲ್ಲ,
ಸೂಪರ್ ಸೂಪರ್. ಇದು ಮಂಡವ ಚಂದ ಆದ್ ನೋಡು.
ಮಸ್ತ್ ಮಸ್ತ್ ಆಯ್ತಲ್ಲ
ಹಾಂ, ಅದೇನ ಲೈಟ್ ಅದನ ಅದು?
ಲೈಟ್ರಿ ಇದು.
ಹಾಂ, ಜೀರಾ ಕುಡಿಯಕತ್ತಾರ ನಾರಿಪರ. ನಂಗ ಸ್ವಲ್ಪ ಕೊಡ್ರಿ. ಅಲ್ಲಿ ಬೇಜಾನ್ ಸ್ವಲ್ಪ ಕೊಡ, ಬೇಜಾನ್ ಒಂದಿಟ್ಟು ಕೊಡ್ಲಿ.
ಹಾಂ, ಮೈ ಮೈ ಫಸ್ಟ್.
3 ನಂಬರ್ ಅಂತ ನಿನ್ನ ಮಗ.
ಏನು ಹೇಳ್ಬೇಕು ನಾನು? 1 ನಂಬರ್ ಹಾಕ್ಪ ಅಂತೇನಿ, 3 ನಂಬರ್ 1 ನಂಬರ್ ಹಾಕ್ಬಾ ಅಂತೇನಿ, 3 ನಂಬರ್ ಹಾಕ್ತೇನೆ ಅಂತ.
ನಾನು 2 ನಂಬರ್ ಹಾಕಿದ್ರೆ ಸಾಕಾಗೈತಿ. ಅವನಿಗೆ 1 ನಂಬರ್ ಅಂದೇನ?
ಕುಡಿದ್ರಿ?
ಹೊಟ್ಟೆ ಎಲ್ಲ ತಂಪಾಗತ್ತೆ, ಹೊಟ್ಟೆ ಎಲ್ಲ ತಂಪಾಗತ್ತೆ.
ಕೊಡ ಅವ್ರಿಗೆ ಕೊಡ. ಎಲ್ಲ ರೇಷನ್ ಬಂತ್ರಿ, ಉಳ್ಳಾಗಡ್ಡಿ ರೀ.
ಅಲ್ಲಿ ಪೂರ ಮಾರಿ.
ಟಿವಿ ಕುಂದ್ರಿಸಿದ್ರೆ ವಾವ್, ಸೂಪರ್ ಆಗೈತೆ ಅವ ಟಿವಿ ಎಲ್ಲ ಮಸ್ತ್ ಆಗೈತಿ ನೋಡ್ರಿ ಟಿವಿ ರೀ.
ದರ್ರ ದರ್ರ ಇದು ಸ್ಕ್ರೀನ್.
ಹಾಂ, ಸ್ಕ್ರೀನ್ ನೋಡ್ದಂಗೆ ಆಗೈತೆ. ಹಾಂ ಹಾಂ, ಮಾಡ, ಆನ್ ಮಾಡು. ರೇಷನ್
ಕಟ್ಟೋರು ಫೋನ್ ಹಚ್ಚಿರಲ್ರಿ?
ಬೆಡ್ ಬಂದೈತೆ ನೋಡ್ರಿ. ಮೊನ್ನೆ ಬರುತ್ತೆ ಅಂದ್ರೆ ಮೊನ್ನೆ ಬಂದಿದ್ದಿಲ್ಲ, ಇವತ್ತು ಬಂದೈತಿ. ಮಸ್ತ್ ಐತೆ ನಾವು.
ಅದು ಇನ್ನೊಂದು ಇದು ಕವರ್
ಈ ಬೆಡ್ರೂಮಿಂದ ಬೆಡ್ ಬಂದೈತೆ ನೋಡ್ರಿ. ಸಿಮ್ಮು ಅರ್ಧ ಸಿಮ್ಮು ನಿಮ್ಮದು ಬೆಡ್
ಅभी ಏನ್ ಚೇಂಜ್
देना भी बोल रहा
ಬಂದೈತಲ್ಲ.
ಏನ್
ಎಷ್ಟು ಸಾಫ್ಟ್ ಐತಿ ನೋಡ್ರಿ.
है।
ಹಾಂ.
ಕವರ್ ಐತಿ ಮ್ಯಾಗ, ಒಳಗೆ ಭಾಳ ಸಾಫ್ಟ್ ಐತಿ.
ಹೌದು. ಈಗ ಇಲ್ಲಿ ಮೇಲೆ ಕೆಲಸ ಐತ್ರಿ ಒಂದಿಷ್ಟು. ಏನಪ್ಪ ಅಂದ್ರೆ ಸ್ವಲ್ಪ ಒರ್ಸೋದೈತ್ರಿ. ಹಾಗಾಗಿ ಆಕಿ ಬೆಳಿಗ್ಗೆ ಎದ್ದನ ಅರಿಪನ್ ಕರ್ಕೊಂಬರಕ್ಕೆ ಫೋನ್ ಹಚ್ಚಿ ಹಚ್ಚಿದ್ಲ. ಇವರು ಇದ್ದಿದ್ದಿಲ್ಲ ರೀ ಕಳಿಸ್ಕೊಡ್ಬೇಕು ಅಂತಂದ್ರೆ. ಈಗ ಬಂದ್ರೆ ಅವರು, ಆಕಿನೂ ಇವಾಗ ಬಂದ್ಲ. ಹಾಗಾಗಿ ಎಲ್ಲರ ಕಡೆ ಬಂದ್ಬಿಟ್ಟಿರಿ. ಇವೆಲ್ಲ ಒರ್ಸೋದ ನೋಡ್ರಿ ಅಲ್ಲಿ. ಒರ್ಸ್ಬೇಕ್ರಿ ಇನ್ನೆಲ್ಲ. ಮ್ಯಾಗಿನ ರೂಮ್ಗಳು ರೀ ಇವು. ಏಮ ಬಕೆಟ್ ಐತನ ಅಂತ ಕೇಳ್ದೋಡಲ್ಲ ಅಪ್ಪ.
ಎಲ್ಲಿ?
ಬಕೆಟ್ ಐತನ್ ಮ್ಯಾಲೆ ಅಂತ ಕೇಳಿದೋಡ ಅಪ್ಪ.
ಪಾಚ.
ಜಡ ಮನೆ ತಾಮ.
ಹ್ಞೂ, ಪೇಂಟ್ ಐತೇನ್ರಿ ಇನ್ನದು?
ಹ್ಞೂ ರೀ. ಹೇಳ್ತೈತೆ.
ಹ್ಞೂ, ಹೌದ್ರಿ. ಅದು ನೀರು ಹಾಕಿದ್ರಿ ಈಗ ಅದಕ್ಕೆ ಮೊದಲು?
ಹಾಂ, ನೆನ್ಪು ಹೋಗತ್ತೆ.
ಹ್ಞೂ ಹ್ಞೂ ಹೌದ್ರಿ. ಜಾಡ ಎಲ್ಲ ಐತಮ್ಮ?
ನಿಯಾಚ ಏ ಸಿಮ್ಮು ಝಾಡು ಲಗನ.
ಇದ ಒಂದು ರೂಮ್ ಅನ್ರಿ ಈಗಿರೋದ?
ಇದೊಂದ.
ಹ್ಞೂ. ಇಲ್ಲ ಅರಿಪ ಕಸ ಹೊಡ್ಕೊಂತ ಬರಾಕತ್ತಾಳ. ನಾ ಒರ್ಸ್ಕೊಂತ ಬಂದ್ಬಿಡ್ಲಿ ಅರಿಪ ಇಂದ?
ಹಾ.
ಒರ್ಸ್ಕೊಂತ ಬಂದ್ಬಿಡ್ಲೆ ನಾನು? ಏ, ನೀರ್ದಾವ ನೋಡಲ್ಲಿ ಹಗರ್ ಕಜ್ಜ ಹೊಡ್ಕೊಂಡು.
ನೀರು ಚೆಲ್ಲಿ. ಆಕೆ ನೀರು ಚೆಲ್ಲಿ ನೋಡಿ.
ನಿಮ್ಮ ಚಾಚಾ ಹುಡುಕ್ ತರ್ತಾಗ ಬಾಡಿಗೆನ, ಬಾಡಿಗೆ ಹುಡುಕ್ ತರ್ತಾಗ ನಿಮ್ಮ ಚಾಚಾ.
ಹ್ಮ್.
ಇದು ಬೆಡ್ರೂಮ್ ಐತೆ ಇಲ್ಲ ನಂಗೆ ಅನ್ಸ್ಬಿಡತಿ ನಸ್ರಿನ. ನಸ್ರಿನ ಬೆಡ್ರೂಮ್ ಐತೆ ಇಲ್ಲ ಅನಸ್ತೈತಿ ಇದು.
ಚಾಕು. ಇದು ಅದಲ್ರಿ.
ಹಾಂ, ಹೊರ ನಿಂತ ನೋಡಿದ್ರೆ ಹಾಲು ಕಿಚನ್ ಅಷ್ಟ ಕಾಣೈತಿ.
ಹ್ಮ್.
ಇದು ಸೈಡ್ ಆಗ್ಬಿಡೈತಿ ಈ ಕಡೆ ಮನಿದು.
ಇದು ಮಸ್ತ್ ಐತ್ರಿ ಇದು.
ಹಾಂ.
ನನಗೆ ಇದು ಇಷ್ಟ ಆಗತ್ತೆ ಇದು.
ಹೌದಾ? ನೋಡುವ ಈಗ ನೋಡ್ರಿ ನಸ್ರಿನಾರ್ದು ಆಕಲೆ ಆ ಕಡೆ ಮನೆಗೆ ಬರ್ತಾರೆ ಈ ಬಾಡಿಗೆ.
ನಮ್ಮ ಹಂಗ ಹೇಳ್ದಾಗ ನಮ್ಮ ಮನೆಯವ್ರ ಹಂಗ ಮೇಲೆ ಬಂದ್ಬಿಡ ತಗೋಣಂತ.
ಹ್ಞೂ, ಬ್ಯಾಡ, ಅದ ಕರೆಕ್ಟ್ ಐತಿ ನಿಮಗೆ ಕೆಳಗಿಂದ ಅದ ಇರಲಿ. ಮತ್ತು ನಾವು ಬರ್ಲಾರ್ದಂಗೆ ಆಗ್ಬಿಡೈತಿ ನಿಮ್ಮ ಮ್ಯಾಲೆ ಬಂದ್ಬಿಟ್ರೆ.
ಹ್ಮ್.
ಹ್ಞೂ. ಇದು ಬೆಡ್ರೂಮು, ಇದು ಟಾಯ್ಲೆಟ್ ರೂಮು, ಆಮೇಲೆ ಕಡೆ ಇದು ಕಿಚನ್, ಇದು ಹಾಲ್ ರೀ. ಹಿಂಗಾಗೈತ್ರಿ ಇದು. ಈಗ ಅಲ್ಲಿ ಟೈಮ್ 5 ಗಂಟೆ ಆತ್ರಿ. ಹೋಗಕತ್ತೀವಿ ಈಗ ಅಂಗಡಿಗೆ ನಾವು. ಏನು ತೊಗೊಂಬರಲ್ರಿ? ಹಾಂ, ಇದು ಬಾಟ್ಲಿದೊಂದು ಆರಿಪ ಇದೊಂದು ಕೊಡಿಡಮ್ಮ. ಏ ಇಲ್ಲಿ ತಗೋರಿ, ಮತ್ತೆ ಅಲ್ಲಿ ಹಂಗೆ ಕುಂದಿರ್ತೇನೆ. ಕೊಡುವಮ್ಮ ಇದನ್ನ, ದಾದಿ ಮಂಕಾಯಿ ಕೊಡು ಇದನ್ನ. ಇದೇನ ಹಗರ ಐತಿ ಇದು ಅಷ್ಟೇ. ಇದು ಹಾಸ್ಕೊಂಡು ಕುಂದ್ರದು ಅಷ್ಟ ಕೊಡೋಗು. ಹಾಸ್ಕೊಂಡು ಕುಂದಿರ್ತಾರಲ್ಲಿ, ತಗೊಂಡು ಇಡಾಕ ಬರತ್ತೆ ಸಾಮಾನು.
ಇವ ನೋಡ್ರಿಪ್ಪ, ಅಂಗಡಿಗೆ ಹೋಗಿ ಬಂದ್ವಿ. ಮತ್ತು ಕೆಲಸ ಎಲ್ಲ ಬಂದ ಅನ್ಲೇನ ಹೆಸ್ರಪ್ಪ.
ಬಂದಾಳ ಆಮೇಲೆ ನೋಡಿ.
ಇದನ್ನ ಅಯ್ಯೋ, ಮನಿದು ಓಪ್ನಿಂಗಿಂದ ಕಾರ್ಡ್ ಕೊಡಕ್ಕೆ ಹೋಗಿದ್ದಾರೆ ಅವರು. ಅವ್ರಿಗೆ ಫೋನ್ ಹಚ್ಚಿತ್ರಿ ಈಗ. ಆಕಿ ಮಗನ ಕಡೆ ಇತ್ತು ಫೋನ್. ಮಮ್ಮಿ ಕಾರ್ಡ್ ಬಾಟ್ನೆ ಗಯಾ ಗೈ ಅಂತಂದಾರೆ ಅವ. ನಾನು ಅಂಗಡಿಗೆ ಹೋಗಿದ್ದೆ, ಈಕಿ ಗುಲಾಬ್ ಜಾಮೂನ್ ತೊಂಬರ್ಮ ಅಂತಂದು ಹೇಳಿದ್ಲ. ಹ್ಞೂ ಅಂತ ಅಂತರಕ್ಕೆ ಹೋಗಿದ್ದೆ ನಾನು. ಆಕೆ ನಮ್ಮ ಹೆಸ್ರಿನ ಗುಲಾಬ್ ಜಾಮೂನ್ ಮಸ್ತ್ ಮಾಡ್ತಾಳ್ರಿ, ಅದಕ್ಕೆ ಫೋನ್ ಹಚ್ಚಿದ್ವಿ. ಏನು ಹಾಕಿ ನಾದ್ಬೇಕು ಅದಕ್ಕೆ ಅಂತ ಹೇಳಿ ಅಂದ. ತಡ್ಲಿ ಅಪ್ಪ ಬರ್ಲಿ, ಬಂದು ಬರ್ತಾಮಂತ.
ಇದೆಲ್ಲ ಹಾಕಿಡ್ತೇನೆ.
ಹ್ಞೂ, ಹಾಕಿಡ. ಇದನ್ನು ಮಾಡ್ಕೊರಿ ಮೊದಲು. ಅದು ಏನದು ಸಕ್ರೆದು ಪಾನಕ ಅದು ಮಾಡ್ಕೊರಿ.
ಅದನ್ನಕ್ಕಿ ಮಾಡ್ಲಿ.
ನೀವು ಮಾಡ್ಬೇಕಂದ ನೋಡ್ರಿಪ್ಪ, ಒಂದು 2 ಗ್ಲಾಸ್ ಹಾಕಿ ಸಕ್ಕರೆ ಅಷ್ಟ ಸಾಕು. ಹಾಕಿ ಅದನ್ನ ಪಾನಕ ಮಾಡಿಡು. ಅಂಟಂಟು ಬರ್ಬೇಕು ನೋಡೋದು ಪಾನಕ. ಹಾಂ, ಅಲ್ಲಿವರೆಗೂ ಇದು ಮಾಡೋದನ್ನ ಅಂಟಂಟು ಬರೋ ಅಲ್ಲಿವರೆಗೂ. ಇವಾಗ ನೋಡ್ರಿ, ಗುಲಾಬ್ ಜಾಮೂನ್ ಹಿಟ್ಟಿನೊಳಗೆ ಹಾಲು ಹಾಕಿ ನಾದಕತ್ತಾಳ್ರಿ ಆಕಿ. ಸ್ವಲ್ಪ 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 ಹಾಕುವ, ಅವು ಭಾಳ ಹಿಡಂಗಿಲ್ಲ ಬಿಡಂಗಿಲ್ಲ. ತುಪ್ಪ ಗಿಪ್ಪ ಹಾಕ್ಬೇಕು ಇದ್ರೊಳಗಿಲ್ಲಲ್ಲ. ಹಾಂ, ಸ್ವಲ್ಪ ಸ್ವಲ್ಪ ಹಾಕಿ ಮಸ್ತಾಗಿ ನಾದಿಡು.
ನಾವು
ಬಂದ ಬಿಟ್ಟು ನೋಡ್ರಿ ಅವ್ರ ಅಕ್ಕರಿ ಹುಡ್ಕ್ಯಾಡಕತ್ತಾರ ಅವ್ರ. ಆಮನೆ ಆಮನೆ ಇಲ್ಲದ ನಸ್ರಪ್ಪ, ಇಲ್ಲದ ನಸ್ರಪ್ಪ ಅಂದ. ನೀ ಇಲ್ಲ ಇಲ್ಲ ಇಲ್ಲಿ.
ಇಲ್ರಿ ಅಂದ್ರ ಅಲ್ಲೆಲ್ಲ ಕೊಟ್ಟು ಇತ್ತಾಗ ಬರ್ತೇವೆ ಅಂತ ಹೇಳಿ ಭೇಟಿ ಆಗ್ಲಾರ್ದಂಗ ಹೋದ್ವಿ.
ಹೌದು ಹೇಳಿದ್ರು. ಹೌದನ?
ಏನ್ ತಿಳ್ಕೊಬ್ಯಾಡ್ರಿ, ಓಪನಿಂಗ್ ಆಗೋ ಮಟ.
ಹೋಗ ಇವ ಯಾಕೆ ಇಲ್ವಾ? ನಾ ಯಾಕೆ ತಿಳ್ಕೊಂಬನ?
ಹಾ, ಮತ್ತ
ಅವ್ರ ನಂಬರ್ ಕೊಡು ಅಂತ ಹೇಳಿದ್ರ ಕೊಟ್ಲ ನಾರಿಪ್ಪ. ಏನು ಮಾಡಿದ್ಲ ಗೊತ್ತಿಲ್ಲ.
ರೇಷ್ಮಾ ಹೌಸ್ ಏನ್ರಿ ಇದು?
ಯಾರ ನಂಬರ್ ಹೆಚ್ಚಿರಿ ನೀವು?
ಸುಚ್ಚಾಪುರ ಇದೆ.
ಸಬೇರೆ ಆತೇಲೆ.
26 छुट्टी झाली तो 27 साल जाते.
ಮಾಸ್ಟರ್ ಬೆಡ್ರೂಮ್ ನಂದ ಅಂತ ಬಾಳೆ ಎಲ್ಲ ಸ್ವಚ್ಛ ಮಾಡೋದೈತೆ ಅಲ್ಕಟ.
ಅವ್ರ ತಂಗಿ ನೋಡ್ರಿ ಸುಟ್ಟಿ ಹಾಕನಕತ್ತಾಳ್ರಿ ಈಗ ನಾಳಿನ ತನ.
ಅಲ್ಲ, ನಾಳೆ ಸುಟಿ ಹಾಕಿ ಬರುವ ಒಂದಿನ ಹಂಗ ಮಾಡ್ತಾನೆ.
ಇಲ್ಲ, ಇವತ್ತು ನಾ ಬರೋಕಿದ್ದೆ, ನಂಗೆ ಭಾಳ ಸುಸ್ತಾಗಿತ್ತು ನಸರಿನ.
ಅಯ್ಯೋ, ನಮ್ಮ ಯಜಮಾನಪ್ಪ ಗಾಡಿ ಚಾಲು ಮಾಡಿ ಜಲ್ದಿ ಬರ್ತೇನೆ.
ಚಲೋ, ಹ್ಞೂ, ಹೋಯ್ ಬರ್ರಿ ಬರ್ರಿ. ಅವ ಸೀರೆ ತೊಗೊಂಡ್ ಹೋಗೋಣ, ಹೋಗಾತಿಲ್ಲ ಸೀರೆ.
बाय.
ಹಾ ಚಾಚಿ.
ಹಾಂ, ಅವಂತಿ
25 तारीख का तो.
ತಿಂದು ಹೋಗಂತಪ್ಪ ಅಂತ ಹೇಳಿದ್ರ ನಾಳೆ ತೊಗೊಂಬರ ಅವ್ನು ತೆಗ್ದಿಟ್ಟ ಅಂತ ಹೇಳ.
ಇಲ್ಲ, ಅದು ಕ್ಯಾಮ್ರಾ ಬಂದಾವಂತ.
ಹ್ಞೂ, ಆಯ್ತು ಹೋಗ್ರಿ. ಕ್ಯಾಮ್ರಾನ ಹಾಕ್ಸಾಕತ್ತೀರನ?
ಮತ್ತೆ ನೀವ್ ಏನೇನ್ ಮಾಡ್ತಾರ ಗೊತ್ತಾಗ್ಬೇಕಲ್ಲ.
<laughs> ಅದಕ್ಕೆ ಒಳಗೆ ಬಿಟ್ಟು ಆರಾಮ್ ಅಡ್ಡಾಡಿ ಬರ್ತೀನಿ ನೀನು. ಉರಿ ಸ್ಲೋ ಇಡ್ಬೇಕಂತ ನೋಡುವ, ಇದು ಜೋರಿಟ್ರು ಹೊಡಿತಾವಂತವ.
ಮತ್ತೆ ಅರಿಸ್ಗಿರ್ಸಿನಿ.
ಇಲ್ಲ ಇಲ್ಲ. ಹ್ಞೂ, ಇದನ್ನು ಮಾಡಿದ್ರೆ ಇದು ಸ್ವಲ್ಪ ಅಂಟಂಟು ಆಗೈತೆನ?
ಮುಟ್ ನೋಡುವ ನೀನೊಂದ್ಸಲ.
ಸ್ವಲ್ಪ ಅಂಟಂಟು ಆಗ್ಬೇಕಂತ ನೋಡಿದ್ದು. ಇಲ್ಲ, ಆಗಿಲ್ಲ ಆಗಿಲ್ಲ. ಮೆನೊಂದು ಚೂರು ಇದು ಮಾಡ್ತೀರ ನೋಡಿ, ಕಾಸ್ತೀರ ಅದನ್ನ. ಹ್ಞೂ, ಇಷ್ಟಿರ್ಲ ರೀಪ, ಹಾಕ್ಬಿಡಿ ಈಗ. ಅಮ್ಮ ತೆಗೆದು ಹಾಕ್ಬಿಡು.
ಹಾಕ್ಲ್ಯಾ?
ನಾನು ಅಂಗಡಿಗೆ ಹೋಗ್ಬರ್ತೀನಿ, ಟೈಮ್ ಆತಾಗಲಿ.
ಹಾಂ ಹಾಂ, ಹೌದುವಾ.
ಹಾಂ, ಹೋಗಿ ಸಾಮಾನು ತೊಗೊಂಬರತ್ತೀನಿ ನೋಡಲ್ಲ. ಅಲ್ಲಿ 9 ಗಂಟೆ 10 ನಿಮಿಷ ಆತು.